Tatavalu ಗ್ರಾಮದಲ್ಲಿ ಬೆಳೀತಿರ್ತಕ್ಕಂಥ ಬೆಳೆಗಳ ಬಗ್ಗೆ ಒಂದು ವೃತ್ತ, ಯಾವ್ಯಾವ ಬೆಳೆ ಎಷ್ಟು ಪ್ರತಿಶತ ಬೆಳೀತಾ ಇದಾರಂತ ಅದ್ರ ಬಗ್ಗೆ ನಾವು ಒಂದು ಮಾಹಿತಿ ಸಂಗ್ರಹಿಸಿ ಅದ್ರ ಬಗ್ಗೆ ಒಂದು ವೃತ್ತ ಮಾಡಿದ್ದೀವಿ. ಇಲ್ಲಿ ಈ ತಟವಾಳು ಗ್ರಾಮದಲ್ಲಿ 55% ರಾಗಿಯನ್ನು ಬೆಳೀತಾರೆ, 55% ರಾಗಿಯನ್ನು ಬೆಳೀತಾರೆ ಮತ್ತು 10% ಮೂಲಂಗಿಯನ್ನು ಬೆಳೀತಾರೆ, ಮತ್ತೆ 10% ತರಕಾರಿ, 10% ತೊಗರಿ, 10% ಭತ್ತ, ಮತ್ತೆ ಇನ್ನುಳಿದಂತಹ ಬೆಳೆಗಳಾದ ಅವರೆ ಅಥವಾ ಇತರೆ ಒಂದು 5% ಇತರೆ ಬೆಳೆಗಳನ್ನು ಬೆಳೀತಾರೆ. ಇದು ಒಂದು ಈ ತಟವಾಳು ಗ್ರಾಮದಲ್ಲಿ ಬೆಳೀತಿರ್ತಕ್ಕಂಥ ಬೆಳೆಗಳ ಮಾಹಿತಿ.
ಇದು ಬಂದ್ಬಿಟ್ಟು ಮಾಗಡಿ ರಸ್ತೆ ಆಗಿರುತ್ತೆ. ಇಲ್ಲಿಂದ ನಾವು ಈ ಕಡೆ ತಿರುಗಿದ್ರೆ ಇನ್ನೊಂದು ರಸ್ತೆ ಬರುತ್ತೆ, ಅದು ತಟವಾಳು ಗ್ರಾಮಕ್ಕೆ ಬರುತ್ತೆ. ಈ ತಟವಾಳು ಗ್ರಾಮಕ್ಕೆ ನಾವು ಇಲ್ಲಿ ಬಂದ್ರೆ ಇದು ಮುಖ್ಯ ನಾಲ್ಕು ರಸ್ತೆಯಾಗಿ ಇದು ಡಿವೈಡ್ ಆಗುತ್ತೆ. ಇಲ್ಲಿ ಕಾಣಿಸ್ತಾ ಇಲ್ಲಿ ಬಂದ್ರೆ ಮಾರಮ್ಮ ದೇವಿ ಟೆಂಪಲ್ ಬರುತ್ತೆ ಇಲ್ಲಿ. ನೆಕ್ಸ್ಟ್ ಅದ್ರ ಪಕ್ಕ ಬರೋದು ಹಾಲಿನ ಡೈರಿ. ನೆಕ್ಸ್ಟ್ ಅಲ್ಲಿ ಮನೆಗಳು ಬರುತ್ತೆ. ನೆಕ್ಸ್ಟ್ ಇಲ್ಲೇ ಸ್ವಲ್ಪ ಮುಂದೋಗಿ ಅಲ್ಲಿ ಟರ್ನ್ ಆದ್ರೆ ಇಲ್ಲಿ ಒಂದು ಅಂಗನವಾಡಿ ಅನ್ನೋದು ಬರುತ್ತೆ. ನೆಕ್ಸ್ಟ್ ಅಲ್ಲಿಂದ ಸ್ವಲ್ಪ ಮೇಲೆ ಹೋದ್ರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬರುತ್ತೆ. ನೆಕ್ಸ್ಟ್ ಇಲ್ಲಿಂದ ಕೆಲವೊಂದು ಮನೆಗಳಿದ್ದಾವೆ. ನೆಕ್ಸ್ಟ್ ಇಲ್ಲಿ ಬಂದ್ರೆ ಮತ್ತೆ ಮುಂದೆ ತಟವಾಳು ಕಾಲೋನಿ ಅಂತ ಬರುತ್ತೆ. ಮುಂದೆ ಹೋದ್ರೆ ಅಲ್ಲೇ ಒಂದು ಎಡಭಾಗದಲ್ಲಿ ಒಂದು ಬಾವಿ ಕೂಡ ಇದೆ. ಹಾಗೆ ಇಲ್ಲಿ ಒಂದು ಬಸವೇಶ್ವರ ದೇವಸ್ಥಾನ ಆಗಿರ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಇಷ್ಟು ಒಂದು ತಟವಾಳು ಗ್ರಾಮ.
ಈಗ ನಿಮ್ಮ ಗ್ರಾಮ ಪಂಚಾಯತಿ ಇದರಲ್ಲಿ ಯಾವ್ಯಾವ ಅಂದ್ರೆ ಊರುಗಳು ಬರುತ್ತೆ ವ್ಯಾಪ್ತಿಯಲ್ಲಿ? ಈಗ ನಿಮ್ದು ತಾಟ್ವಾಳ ಆಗಿರ್ಬೋದು, ಅಕ್ಕಪಕ್ಕ ಇದು ನೇತನಹಳ್ಳಿ ಆಗಿರ್ಬೋದು, ಕೆರೆಹಳ್ಳಿ ಆಗಿರ್ಬೋದು, ಅಥವಾ ಎಷ್ಟು ಅಂದ್ರೆ ದೂರ ವ್ಯತ್ಯಾಸ ಇದೆ, ಮತ್ತೆ ಅದರಲ್ಲಿ ಯಾವ್ಯಾವ RSK ಬರುತ್ತೆ, ಆಮೇಲೆ ಕೃಷಿ ಇಲಾಖೆಯಲ್ಲಿ ಬರುತ್ತೆ, ತೋಟಗಾರಿಕೆ ಇಲಾಖೆಯಲ್ಲಿ ಬರುತ್ತೆ, ಹೀಗೆ ಅದ್ರ ಸಂಕ್ಷಿಪ್ತ ಮಾಹಿತಿಯನ್ನ ಒಂದು ಎಕರೆ ನಕ್ಷೆ ತೋರಿಸೋ ರೀತಿ ಈ ತರ ವರ್ಣಿಸಿರೋದು. ಕಿಲೋಮೀಟರ್ ಇದೆ, ಕೆರೆಹಳ್ಳಿ ಅರ್ಧ ಕಿಲೋಮೀಟರ್ ಬರುತ್ತೆ. ಅದು ಕಾಲೋನಿ, ಇದು ತಾಟ್ವಾಳ ಗ್ರಾಮಕ್ಕೆ ಸೇರಿದ್ದು. ಒಂದು ಊರಿನ ಒಂದು ಸುಮಾರು ಒಂದು 500 ಮೀಟರ್ ಆಗ್ಬೋದು. ಮತ್ತೆ ಗೊಲ್ರಟ್ಟಿ 1 ಕಿಲೋಮೀಟರ್, ಮತ್ತೆ ಜಮಲಾಪುರ ಪಾಳ್ಯ ಅಂತ ಜಮಸಾಪುರ ಪಾಳ್ಯ ಅಂತ 1.5 ಕಿಲೋಮೀಟರ್. ಆಮೇಲೆ ತಿರ್ಗಾ ಇದು ಮಾಗಡಿ ವ್ಯಾಪ್ತಿಯಲ್ಲಿ ಬರೋದು. RSK ಪಶು ಆಸ್ಪತ್ರೆ ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು, ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಅರಣ್ಯ ಇಲಾಖೆ, ಮತ್ತೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂತ ತೋಟಗಾರಿಕೆ ಇಲಾಖೆ, ಅದು ಕೃಷಿ ಇಲಾಖೆ ಬರುತ್ತೆ.
ಸಂಪನ್ಮೂಲ ರಸ್ತೆ ಅಂತ ಇದು ಮಾಗಡಿಯಿಂದ ಬಂದಿರೋದು. ಅಲ್ಲಿಂದ ಬಂದ್ರೆ ತಟವಾಳು ಮತ್ತೆ ನಾಲ್ಕು ದಾರಿಗೆ ಹೋಗ್ತೀವಿ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಬಸವೇಶ್ವರ ಸ್ವಾಮಿ ದೇವಸ್ಥಾನ, ಮಾರಮ್ಮ ಸ್ವಾಮಿ ದೇವಸ್ಥಾನ, ಇದೆಲ್ಲ ಕೂಡ ಒಂಥರ ಸಂಪನ್ಮೂಲ ಬರುತ್ತೆ, ದೈವಿಕ ಸಂಪನ್ಮೂಲಗಳು. ಅಲ್ಲಿಂದ ಮುಂದಕ್ಕೆ ಹೋದ್ರೆ ಹಾಲಿನ ಡೈರಿ, ಹಾಲಿನ ಡೈರಿ, ಮತ್ತೆ ಅದಾದ್ಮೇಲೆ ಕುಡಿಯುವ ನೀರು, ಅಂಗನವಾಡಿ, ಪಾಠಶಾಲೆ.
ಶಾಲೆ, ಅಂಗನವಾಡಿ, ಪಾಠಶಾಲೆ ಇವು ವಿದ್ಯಾಭ್ಯಾಸಕ್ಕೆ ಸಂಪನ್ಮೂಲಗಳು ತರ. ಕುಡಿಯೋ ನೀರು ಮತ್ತೆ ಇಲ್ಲಿರುವ ತೆರೆದ ಬಾವಿ ಇವೆಲ್ಲ ನೀರಿನ ಸಂಪನ್ಮೂಲಗಳು. ಮತ್ತೆ ಸಹಾಯಕ ಸಂಘ ಅನ್ನೋದು ಎಲ್ಲ ಮನೆಯಲ್ಲಿರುವ ಹೆಣ್ಣು ಸೇರಿರ್ತಾರಲ್ವ, ಹೆಂಗಸರು ಸೇರಿರ್ತಾರಲ್ವಾ, ಅದಕ್ಕೆ ಅದನ್ನ ಮತ್ತೆ ಈ ಲಾಸ್ಟಿಗೆ ಬಂದ್ರೆ ಇಲ್ಲಿ ಮಠದ ಕೆರೆ ಮತ್ತೆ ಬಯನಹಳ್ಳಿಯ ಕೆರೆ ಇದೆ. ಇದು ನೀರಿನ ಸಂಪನ್ಮೂಲಗಳಿಗೆ ಸೇರುತ್ತೆ. ಇದು ತಟವಾಳು ಗ್ರಾಮದ ಸಂಪನ್ಮೂಲ.